Chikkanayakanahalli ಪಟ್ಟಣದ ಶಕ್ತಿಮಾತೆ ಶ್ರೀ ಮಹಾಲಕ್ಷ್ಮೀಮದ್ದರಲಕ್ಕಮ್ಮ ದೇವಸ್ಥಾನದ ಅರ್ಚಕರಿಂದ ಆಕಸ್ಮಿಕ ಬೆಂಕಿ ಬಿದ್ದು 16 ಗುಡಿಸಲು ಸಂಪೂರ್ಣ ಭಸ್ಮ ಪ್ರಕರಣದ ಸಂತ್ರಸ್ತ ಕುಟುಂಬಗಳಿಗೆ ಇಂದು ದವಸಧಾನ್ಯ, ಬಟ್ಟೆಗಳನ್ನು ಕೊಟ್ಟು ಧೈರ್ಯ ತುಂಬುವ ಕೆಲಸ ಮಾಡಿದರು. ಈ ತಂಡವನ್ನು ಲಕ್ಷ್ಮೀಶ್ ಅವರು ಮುನ್ನಡೆಸುತ್ತಾ ಮೋಹಿತ್, ಮನೋಜ್, ಆಕಾಶ್ ಮುಂತಾದವರು ಸಾಥ್ ನೀಡಿದರು.
ಮಹಾಲಕ್ಷ್ಮಿ ಮದ್ದರ್ ಲಕ್ಕಮ್ಮ ಚಿಕ್ಕನಾಯಕನಹಳ್ಳಿಯವರು ನಮಗೆ ಬಂದು ಇಲ್ಲಿ ಸಹಾಯ ಮಾಡಿದ್ದಾರೆ.
ಬಂದು ನಮಗೆ ಸಹಾಯವನ್ನ ಮಾಡಿದ್ದಾರೆ.
ಆ ಬಟ್ಟೆಗಳೆಲ್ಲ ಕೊಟ್ಟಿದ್ದಾರೆ, ಅವ್ರಿಗೊಂದು ಧನ್ಯವಾದಗಳು.
ಬಟ್ಟೆಗಳೆಲ್ಲ ಕೊಟ್ಟು ಸಹಾಯ ಮಾಡಿದ್ದಾರೆ, ಧನ್ಯವಾದಗಳು.
ಅವ್ರ ಕೈಲಾದ ಮಟ್ಟಿಗೆ ಒಂದ್ ಸ್ವಲ್ಪ ರೇಷನ್ನು ತಂದು ಕೊಟ್ಟಿದ್ದಾರೆ.
ನಾವು ಎಲ್ಲ ಗುಡಿಸಲೆಲ್ಲ ಸುಟ್ಟೋಗಿದ್ವಲ್ಲ,
ಅಕ್ಕಿ ಕೊಟ್ಟು ಎಲ್ಲ ಕೊಟ್ಟು ಕಾಪಾಡ್ತಾ ಇದ್ದಾರೆ.
ಚಿಕ್ಕನಾಯಕನಹಳ್ಳಿ ಹತ್ರ ಅಂದಿಂಗೆ ಚಿಕ್ಕನಾಯಕನಹಳ್ಳಿ ಮದ್ಕೆಟ್ಟ ಹತ್ರ ಕೈಮರ ಅಲ್ಲೆಲ್ಲ ಗುಡ್ಲು ಸುಟ್ಟೋಗಿದ್ದು.
ಕೈಮರ ತಾಮ್ರಪದವರು.
ಅವರು ತಿಳಿದು ಸ್ಥಳಕ್ಕೆ ಬಂದು ದೇವಸ್ಥಾನದಿಂದ ಎಲ್ಲ ಬಂದು ನಮಗೆ ಉಪಕಾರ ಮಾಡಿದ್ದಾರೆ.
ಎಲ್ಲ ಕಾಪಾಡ್ತಾ ಇದ್ದಾರೆ. ಸೀರೆ ಅಕ್ಕಿ
ಅವ್ರಿಗೊಂದು ನಮನ, ನಮಸ್ಕಾರ.
ಅವ್ರ ಹೆಸರು ಹೇಳವ.
ನಾನು ಮಾತಾಡ್ತೀನಿ.
ಮಾತಾಡಪ್ಪ.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಮತಿಘಟ್ಟ ಪ್ರಾಂತ್ಯದಲ್ಲಿರುವಂತಹ ಕೈಮರದಲ್ಲಿ ಸುಮಾರು ದಶಕಗಳಿಂದ ಒಂದು ಸಮುದಾಯ ಒಂದು ವಾಸ ಮಾಡ್ತಾ ಇತ್ತು. ಕಾರಣಾಂತರಗಳಿಂದ ಆ ಒಂದು ಗುಡಿಸಲುಗಳಿಗೆ ಬೆಂಕಿಯ ಕೆನ್ನಾಲಿಗೆ ಚಾಚಿ ಆ ಒಂದು ಸುಮಾರು ಕುಟುಂಬಗಳು ಬೀದಿ ಪಾಲಾಗಿದೆ. ಅಂತಹ ಸಂದರ್ಭದಲ್ಲಿ ನಮ್ಮ BKP news Swaminathan ಮತ್ತು ನಮ್ಮ ಸಿ ನ್ಯೂಸ್ ಚೇತನ್ ಅವರ ವರದಿಯನ್ನು ನಾವು ಗಮನಿಸಿದಂಥ ಸಂದರ್ಭದಲ್ಲಿ ಇವರಿಗೆ ನಮ್ಮ ಕೈಲಾಯ್ದೊಂದು ಸೇವೆಯನ್ನ, ಇದು ಸಹಾಯ ಅಂತ ಅಲ್ಲ, ಇದು ಸೇವೆ, ಇಂಥವ್ರಿಗೆ ಸೇವೆಯನ್ನ ಮಾಡುವಂಥದ್ದು ನಮ್ಮ ಸೌಭಾಗ್ಯ.
ಮಾಡಿ ಸೇವೆ ಮಾಡ್ತಾ
ಅಂತಹ ಮಾತೆಯರು ಕೂಡ ಇವತ್ತೆಲ್ಲ ನೆಲೆಸಿದ್ದಾರೆ, ಇಲ್ಲಿ ಬಂದಿದ್ದಾರೆ. ಅವರಿಗೆ ಅಮ್ಮನವರ ದೇವಸ್ಥಾನದ ವತಿಯಿಂದ, ಮಹಾಲಕ್ಷ್ಮಿ ಮದ್ದಲಕ್ಕಮ್ಮನವರ ಸನ್ನಿಧಿಯಿಂದ ಒಂದು ಕೆಲವೊಂದು ವಸ್ತ್ರಗಳನ್ನ ಮತ್ತೆ ಕೆಲವೊಂದು ಅಕ್ಕಿಯನ್ನ ನಮ್ಮ ಕೈಲಾದಷ್ಟು ಮಟ್ಟಿಗೆ ಸಹಾಯವನ್ನು ಮಾಡಿದ್ದೇವೆ.
ಶ್ರವಣ ಐಕ್ಯ ಮಾಡಿದೆ.
ಮತ್ತೆ ನಮಗೆ ಗೊತ್ತಿಲ್ಲ ಇವ್ರಿಗೆ ಏನು ಕೊಡಬೇಕಂತ, ಯಾಕಂದ್ರೆ ಏನೇನು ಕೊಟ್ಟಿದ್ದಾರೆ, ಯಾರು ಏನು ಕೊಟ್ಟಿದ್ದಾರೆ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಪ್ರಥಮವಾಗಿ ಬರಿಗೈಲಿ ಹೋಗಬಾರ್ದು ಅಂತ ಇಷ್ಟನ್ನು ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನು ಅವಶ್ಯಕತೆ ಇದೆ ಅದನ್ನ ಕೊಡ್ಲಿಕ್ಕೆ ನಾವು ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ. ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ, ಇವ್ರಿಗೆ ಆದಷ್ಟು ನಿಮ್ಮ ಕೈಲಿ ಏನಾಗುತ್ತೆ ಅದನ್ನ ಸಹಾಯವನ್ನು ಮಾಡಿ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ
ಬೇಡ್ಕೊಂತ ಇದೀವಿ, ಬೇಡ್ಕೊಂತ ಇದೀವಿ.
ಅದು ನೀವಿನ್ಯಾರು ಮಾತಾಡಿದ್ರೆ ಮಾತಾಡಿ, ಮಾತಾಡಕ್ಕ.
ಮಾತಾಡಿದೆ ಮಾತಾಡವ.
ಮಾತಾಡು.
ನಿಮ್ಗೇನು ಅವಶ್ಯಕತೆ ಇದೆ ಇಲ್ಲಿ ಅದು ಹೇಳ್ಕೊಳ್ಳಿ.
ಅಕ್ಷತಾ ಮಾತಾಡು, ಪಾಪನಲ್ಲಿ ಕೊಡು, ನನಗೆ ಮಾತಾಡೋಕ್ಕಾಗಲ್ಲ.
ಮಾತಾಡವ, ಎಲ್ಲರಿಗೂ ಒಂದು ಉಪಕಾರ ಆಗ್ಲಿ, ಮಾತಾಡ್ಬೇಕು, ಮಾತಾಡೋದೇ ಒಳ್ಳೇದು.
ನಮ್ಮ ಹೆಸರು ಅಕ್ಷತಾ ಅಂತ ಹೇಳಿ. ನಾವು ಕೈಮರದಲ್ಲಿ ಗುಡ್ಲಾಕೊಂಡಿದ್ದು. ನಾವು ಶುಕ್ರವಾರ ಬೆಂಕಿ ಅನಾಹುತದಿಂದ ಎಲ್ಲ ಬೆಂದು ಎಲ್ಲ ಇದಾಗಿತ್ತು. ಇವತ್ತು ಚಿಕ್ಕನಾಯಕನಹಳ್ಳಿ ಮಹಾಲಕ್ಷ್ಮಿ ಮದ್ದರ್ಲಕ್ಕಮ್ಮ ದೇವಸ್ಥಾನದಿಂದ ಬಂದು ನಮಗೆ ಅಕ್ಕಿ ಸೀರೆಗಳು ಕೊಟ್ಟು ಸಹಾಯ ಮಾಡಿದ್ದಾರೆ. ತುಂಬ ಧನ್ಯವಾದಗಳು.
ಆಯ್ತು.
ಅವ್ರ ಹೆಸರು.
ಎಲ್ಲಿ?
ಸರಿ ಸ್ವಾಮಿ, ಇಷ್ಟು ಬಂದು ನೋಡ್ತೀರಲ್ಲ.
ಇರ್ಲಿ ಇರ್ಲಿ.
ಸಂತೋಷ ಸ್ವಾಮಿ.
ಇಲ್ಲ, ನೀವು ಕೈ ಮುಗಿಬಾರ್ದು.
ಇರಲಿ ಸ್ವಾಮಿ.
ಇಲ್ಲ, ಆಲಿ ಪರವಾಗಿಲ್ಲ,
ನೀವು ಕೈ ಮುಗಿಬಾರ್ದು, ನಾವು ಕೈ ಮುಗಿಬೇಕು ನಿಮಗೆ.
ಬ್ಯಾಡ್ರಿ ಬ್ಯಾಡ್ರಿ,
ಹಾಂ,
ನಮಗೆ
ಪರವಾಗಿಲ್ಲ ಸ್ವಾಮಿ.
ನಿಮಗೆ ಮುಗಿಬೇಕು, ಉಪಕಾರ ಮಾಡೋರಿಗೆ ಇದು
ಇಷ್ಟು ಸಹಕಾರ ಮಾಡ್ತಾರೆ ಅಂದರೆ ನಮ್ಗೆ ಅದೇ ಸಂತೋಷ.
ಇರ್ಲಿ ಬಿಡಮ್ಮ.
ಅಲ್ಲಿಂದ ಕಾರ್ ಹಾಕ್ಕೊಂಡು ಪೆಟ್ರೋಲ್ ಖರ್ಚು ಮಾಡಿ ನಮ್ಗೆ ಇಷ್ಟಾರ ಮಾಡ್ತಾ ಇದ್ದಾರಲ್ಲ ಸಾಕು.
ಹಾಂ, ಇಲ್ಲ, ನಮ್ಮ ಹುಡುಗರೆಲ್ಲ ಹಂಗೆ, ನಮ್ಮ ಹುಡುಗರು ಈ ಥರದ್ದು ಯಾರೋ ಒಂದು ಮಾಡಬೇಕು ಅಂತ.
ಹ್ಞೂ ಹ್ಞೂ ಹಾಂ ಹಾಂ ಆಯಿತು
ಸರಿ ಸ್ವಾಮಿ,
ಈಗ ಹಿರಿಯರಿಗೆ ಕೊಡೋದಲ್ಲ, ಇರುವವ್ರಿಗೆ ಕೊಡಬೇಕು.
ಹ್ಞೂ, ಇಲ್ಲ ಆಯಿತು ಸ್ವಾಮಿ.
ಕೊಡಬೇಕು,
ಅದೇ ಸ್ವಾಮಿ.
ಆಮೇಲೆ ಇದು
ಧರ್ಮ ಅದು.
ಓ, ಏನೋ
ಕಷ್ಟದಲ್ಲಿದ್ದೀರ ನೀವೀಗ,
ಹ್ಞೂ
ಹ್ಞೂ, ಕಷ್ಟ
ಈ
ಕಣಪ್ಪ,
ಆಗಿದ್ದೀವಿ ಸ್ವಾಮಿ.
ಕಷ್ಟದಲ್ಲಿದ್ದವ್ರಿಗೆ ಸ್ಪಂದಿಸ್ಬೇಕು.
ಹ್ಞೂ, ಆಯ್ತು.
ಏನೋ ಸ್ವಾಮಿ, ನೀವು ಒಳ್ಳೇದು
ಹಾಂ,
ಇಷ್ಟೊತ್ತಿನಾಗ ಬಂದಿದ್ದೀರಲ್ಲ, ಅದಕ್ಕೆ
ಮಾಡ್ತಾ ಇದ್ದೀರ, ಅಷ್ಟೇ ಸಾಕು.
ಇಲ್ಲ
ಸಾಕಣಪ್ಪ ಅಷ್ಟೇ.
ನೀವು ನಿಮ್ಮಿಂದ ನಮಗೆ
ಇಲ್ಲ ಇಲ್ಲ, ನಮ್ಮ ಚಿಕ್ಕನಾಯಕ,
ನಿಮ್ಮ ಹೆಸರು?
ಅಲ್ಲಲ್ಲ,
ನನ್ನ ಹೆಸರು ಲಕ್ಷ್ಮೀಶ್ ಅಂತ.
ಹಾಂ, ಲಕ್ಷ್ಮಿ.
ಮಾತಾಡ
ಅವ್ವ ಅವ್ವ, ಅವ್ರ ಫೋನ್ ನಂಬರ್ ಬರ್ಕೊಳ್ರಿ, ಈಡ
ಫೋನ್ ನಂಬರ್ ಬರ್ಕ.
ನಿಮ್ಮಿಂದ ಸರ್ಕಾರಕ್ಕೆ ಹೋಗ್ಬೇಕು,
ಮಾಡ್ಕೊಳ್ರಿ.
ನಾವು ಈಗ ನಾವು ಹೇಳ್ತೀವಿ ಏನಂತ, ನಮ್ಮ ಕೈಲಾಯ್ತು ನಾವು ಮಾಡಿದೀವಿ, ಇನ್ನಷ್ಟು ಜನ ಬಂದು ಇವ್ರಿಗೆ ಸಹಾಯ ಮಾಡಿ ಅಂತ ನಾವು ಹೇಳ್ತೀವಿ.
ಸರ್ಕಾರದಿಂದ ನಮಗೆ ಅನುಕೂಲ ಆಗಬೇಕು
ಆಯ್ತು ಆಯ್ತು, ಹ್ಞೂ
ಆಗ್ಬೋದಲ್ವರ?
ಅಷ್ಟೇ.
ಆಯಿತು.
ಮಾಡ್ಯಾರ ಸರ್,
ಅದು ಬೇಕು ಬಿಡಿ.
ಅವ್ರ ಹೆಸ್ರು ಬರ್ಕೊಳ್ರವ್ವ.
ಮಾಡ್ಯಾರ, ಮಾಡ್ಯಾರ ಸರ್, ಮಾಡ್ಯಾರ ಸರ್ ಅವರು.
ಮಾಡಲಿ ಮಾಡಲಿ.
ನಂಬರ್ ಹೊಡ್ಕೊಂತಾರೆ.
ಮಾಡಿಲ್ಲ ಅಂತ ಹೇಳಲ್ಲ, ಮಾಡ್ಯಾರ.